ಸಂಧಿಗಳಿಗೆ ಉದಾಹರಣೆಗಳು. ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದಂತೆ ಕೂಡುವುದನ್ನು ಸಂಧಿ ಎನ್ನುವರು. ಲೋಪಸಂಧಿಗೆ ಉದಾಹರಣೆಗಳು. ನೀವು ಪ್ಲಸ್ ಎಲ್ಲ ನೀವೆಲ್ಲ, ಅವರು ಪ್ಲಸ್ ಇಲ್ಲ ಅವರಿಲ್ಲ, ಮಾತು ಪ್ಲಸ್ ಎಲ್ಲಿ ಮಾತೆಲ್ಲಿ, ಕಾಡು ಪ್ಲಸ್ ಅಲ್ಲಿ ಕಾಡಲ್ಲಿ, ದೇವರು ಪ್ಲಸ್ ಇಂದ ದೇವರಿಂದ, ಮೇಲೆ ಪ್ಲಸ್ ಇಟ್ಟರು ಮೇಲಿಟ್ಟರು, ಒಂದು ಪ್ಲಸ್ ಒಂದು ಒಂದೊಂದು, ಅವನ ಪ್ಲಸ್ ಅಲ್ಲಿ ಅವನಲ್ಲಿ, ನನಗೆ ಪ್ಲಸ್ ಎಲ್ಲಿ ನನಗೆಲ್ಲಿ. ಆಗಮ ಸಂಧಿಗೆ ಉದಾಹರಣೆಗಳು. ಸಮಾಧಾನ ಪ್ಲಸ್ ಆಯಿತು ಸಮಾಧಾನವಾಯಿತು, ಶುಚಿ ಪ್ಲಸ್ ಆದ ಶುಚಿಯಾದ, ತಿಳುವಳಿಕೆ ಪ್ಲಸ್ ಅನ್ನು ತಿಳುವಳಿಕೆಯನ್ನು, ಮಂತ್ರಿ ಪ್ಲಸ್ ಅನ್ನು ಮಂತ್ರಿಯನ್ನು, ತಲೆ ಪ್ಲಸ್ ಅಲ್ಲಿ ತಲೆಯಲ್ಲಿ, ಸೇವಕಿ ಪ್ಲಸ್ ಒಬ್ಬಳು ಸೇವಕಿಯೊಬ್ಬಳು, ನಾಲಿಗೆ ಪ್ಲಸ್ ಅನ್ನು ನಾಲಿಗೆಯನ್ನು, ರಾಜ ಪ್ಲಸ್ ಇಂದ್ರ ರಾಜೇಂದ್ರ, ಗಂಗಾ ಪ್ಲಸ್ ಉದಯ ಗಂಗೋದಯ, ದೇವ ಪ್ಲಸ್ ಇಂದ್ರ ದೇವೇಂದ್ರ. ಆದೇಶ ಸಂಧಿಗೆ ಉದಾಹರಣೆಗಳು. ಹುಲ್ಲು ಪ್ಲಸ್ ಕಾವಲು ಹುಲ್ಲುಗಾವಲು, ಕಣ್ ಪ್ಲಸ್ ಪನಿ ಕಂಬನಿ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಬಿಳಿ ಪ್ಲಸ್ ಕನ್ನಡಿ ಬಿಳಿಗನ್ನಡಿ, ಬಲ ಪ್ಲಸ್ ಕಾಲು ಬಲಗಾಲು, ಚಳಿ ಪ್ಲಸ್ ಕಾಲ ಚಳಿಗಾಲ, ರವಿ ಪ್ಲಸ್ ಉದಯ ರವೋದಯ, ಶಿವ ಪ್ಲಸ್ ಅಲಂಕಾರ ಶಿವಾಲಂಕಾರ, ಮನು ಪ್ಲಸ್ ಈಶ ಮನೀಷ. ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಗಳು. ದೇವ ಪ್ಲಸ್ ಆಲಯ ದೇವಾಲಯ, ಲಕ್ಷ್ಮೀ ಪ್ಲಸ್ ಈಶ ಲಕ್ಷ್ಮೀಶ, ವಿದ್ಯಾ ಪ್ಲಸ್ ಅಭ್ಯಾಸ ವಿದ್ಯಾಭ್ಯಾಸ, ಮಹಾ ಪ್ಲಸ್ ಆಲಯ ಮಹಾಲಯ, ಗಜ ಪ್ಲಸ್ ಅಸುರ ಗಜಾಸುರ, ದೇವ ಪ್ಲಸ್ ಅಸುರ ದೇವಾಸುರ, ಮಹಾ ಪ್ಲಸ್ ಆತ್ಮ ಮಹಾತ್ಮ, ಸತಿ ಪ್ಲಸ್ ಇಂದ್ರ ಸತೀಂದ್ರ, ವಿದ್ಯಾ ಪ್ಲಸ್ ಆಲಯ ವಿದ್ಯಾಲಯ.
ಗುಣಸಂಧಿಗೆ ಉದಾಹರಣೆಗಳು: ಸುರ ಪ್ಲಸ್ ಇಂದ್ರ ಸುರೇಂದ್ರ, ಮಹಾ ಪ್ಲಸ್ ಇಂದ್ರ ಮಹೇಂದ್ರ, ಧರಾ ಪ್ಲಸ್ ಈಶ್ವರ ಧರೇಶ್ವರ, ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ, ಶತ ಪ್ಲಸ್ ಊರ್ಜಿತ ಶತೋರ್ಜಿತ, ಮಹಾ ಪ್ಲಸ್ ಉದಕ ಮಹೋದಕ, ಮಹಾ ಪ್ಲಸ್ ಋಷಿ ಮಹರ್ಷಿ, ಸಪ್ತ ಪ್ಲಸ್ ಋಷಿ ಸಪ್ತರ್ಷಿ, ಗಣ ಪ್ಲಸ್ ಈಶ ಗಣೇಶ. ವೃದ್ಧಿ ಸಂಧಿಗೆ ಉದಾಹರಣೆಗಳು: ಮತ ಪ್ಲಸ್ ಐಕ್ಯ ಮತೈಕ್ಯ, ಮಹಾ ಪ್ಲಸ್ ಔದಾರ್ಯ ಮಹೌದಾರ್ಯ, ಗುಣ ಪ್ಲಸ್ ಏಕ ಗುಣೈಕ, ಘನ ಪ್ಲಸ್ ಔಷಧಿ ಘನೌಷಧಿ, ಅಷ್ಟ ಪ್ಲಸ್ ಐಶ್ವರ್ಯ ಅಷ್ಟೈಶ್ವರ್ಯ, ಜನ ಪ್ಲಸ್ ಐಕ್ಯ ಜನೈಕ್ಯ, ಲೋಕ ಪ್ಲಸ್ ಏಕ ಲೋಕೈಕ, ಮಹಾ ಪ್ಲಸ್ ಔನ್ನತ್ಯ ಮಹೌನ್ನತ್ಯ, ವಿದ್ಯಾ ಪ್ಲಸ್ ಐಶ್ವರ್ಯ ವಿದ್ಯೈಶ್ವರ್ಯ. ಎಂಟ್ ಸಂಧಿಗೆ ಉದಾಹರಣೆಗಳು: ಅತಿ ಪ್ಲಸ್ ಅಂತ ಅತ್ಯಂತ, ಅಧಿ ಪ್ಲಸ್ ಆತ್ಮ ಆಧ್ಯಾತ್ಮ, ಪ್ರತಿ ಪ್ಲಸ್ ಉದಕ ಪ್ರತ್ಯುದಕ, ವಧು ಪ್ಲಸ್ ಅನ್ವೇಷಣ ವಧುನ್ವೇಷಣ, ಪಿತೃ ಪ್ಲಸ್ ಅಂಶ ಪಿತ್ರಾಂಶ, ಗತಿ ಪ್ಲಸ್ ಅಂತರ ಗತ್ಯಂತರ, ಗುರು ಪ್ಲಸ್ ಆಜ್ಞೆ ಗುರುವಾಜ್ಞೆ, ಮಾತೃ ಪ್ಲಸ್ ಅಂಶ ಮಾತ್ರಾಂಶ. ಜಸ್ತ್ವ ಸಂಧಿಗೆ ಉದಾಹರಣೆಗಳು: ವಾಕ್ ಪ್ಲಸ್ ನಿಶ್ಚಯ ವಾಗ್ನಿಶ್ಚಯ, ಅಚ್ ಪ್ಲಸ್ ಅಂತ ಅಜಂತ, ಷಟ್ ಪ್ಲಸ್ ರೂಪ ಷಡ್ರೂಪ, ಸತ್ ಪ್ಲಸ್ ಆನಂದ ಸದಾನಂದ, ಆ ಪ್ಲಸ್ the ಅಬ್ಧಿ, ದಿಕ್ಕು ಪ್ಲಸ್ ಸೂಚಿ ದಿಕ್ಸೂಚಿ. ಶ್ಚುತ್ವ ಸಂಧಿಗೆ ಉದಾಹರಣೆಗಳು: ಶರತ್ ಪ್ಲಸ್ ಚಂದ್ರ ಶರಶ್ಚಂದ್ರ, ಜಲತ್ ಪ್ಲಸ್ ಜ್ಯೋತಿ ಜಲಜ್ಯೋತಿ, ಮನಸ್ ಪ್ಲಸ್ ಶಾಂತಿ ಮನಃಶಾಂತಿ, ಶಿರಸ್ ಪ್ಲಸ್ ಛೇದ ಶಿರಶ್ಛೇದ, ಸತ್ ಪ್ಲಸ್ ಜಲ ಸಜ್ಜಲ, ಬೃಹತ್ ಪ್ಲಸ್ ಚಾವಣಿ ಬೃಹಚ್ಚಾವಣಿ.
ಅನುನಾಸಿಕ ಸಂಧಿಗೆ ಉದಾಹರಣೆಗಳು: ವಾಕ್ ಪ್ಲಸ್ ಮಯ ವಾಗ್ಮಯ, ಚಿತ್ ಪ್ಲಸ್ ಮೂರ್ತಿ ಚಿನ್ಮೂರ್ತಿ, ಷಟ್ ಪ್ಲಸ್ ಮುಖ ಷಣ್ಮುಖ, ಉನ್ ಪ್ಲಸ್ ಮಾದ ಉನ್ಮಾದ, ಚಿತ್ ಪ್ಲಸ್ ಮೂಲ ಚಿನ್ಮೂಲ, ಷಟ್ ಪ್ಲಸ್ ಮಾಸ ಷಣ್ಮಾಸ.